ಹಕ್ಕುಗಳು ನಮ್ಮ ಹಕ್ಕುಗಳು, ಸಂವಿಧಾನ ನೀಡಿರುವ ಮೂಲಭೂತ ಹಕ್ಕುಗಳು. ಹಕ್ಕುಗಳು ನಮ್ಮ ಹಕ್ಕುಗಳು, ಸಂವಿಧಾನ ನೀಡಿರುವ ಮೂಲಭೂತ ಹಕ್ಕುಗಳು. ಹಕ್ಕುಗಳು ನಮ್ಮ ಹಕ್ಕುಗಳು, ಸಂವಿಧಾನ ನೀಡಿರುವ ಮೂಲಭೂತ ಹಕ್ಕುಗಳು. ನಮ್ಮ ಸಂವಿಧಾನದ ಮೂಲಭೂತ ಹಕ್ಕುಗಳು.
ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು,
ಶೋಷಣೆಯ ವಿರುದ್ಧದ ಹಕ್ಕು,
ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು,
ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು,
ಸಂವಿಧಾನ ಪರಿಹಾರಾತ್ಮಕ ಹಕ್ಕು.
ದೋಸ್ತಿ ಸಂಗ್ರಾಮ.
ಅಪ್ಪ, ನಾನು ಎಸ್ ಎಸ್ ಎಲ್ ಸಿಯಲ್ಲಿ ಇಡೀ ಕ್ಲಾಸಿಗೆ ಫಸ್ಟ್ ಬಂದಿದ್ದೆ. ಮುಂದಿನ ತರಗತಿಗೆ ಕಾಲೇಜಿಗೆ ಕಳಿಸಿಕೊಡಿ ಅಪ್ಪ.
ನೀನು ಹತ್ತಿ ಓದಿಸಿ ಓದಿರುವುದೇ ಹೆಚ್ಚು. ಹೆಣ್ಣು ಮಕ್ಕಳು ಬಹಳ ಓದಬಾರದು. ನೀನು ಮನೆ ಕೆಲಸ ಮಾಡಿಕೊಂಡು ಮನೆಯಲ್ಲೇ ಇರು, ಹೋಗಿ ಕೆಲಸ ಮಾಡಿಕೊಂಡು ಇರು.
ಅಪ್ಪ, ಈಗ ಶಾಲೆ ಮುಗಿದಿದೆಯಲ್ಲ, ನನಗೆ ದೊಡ್ಡ ಕಾಲೇಜ್, ಸಿಟಿ ಕಾಲೇಜಲ್ಲಿ ಕಳಿಸಿಕೊಡು.
ಆಯಿತು ಮಗನೇ, ನೀನು ಎಷ್ಟು ಓದ್ತೀಯ ಅಷ್ಟು ಓದು. ಎಷ್ಟು ಖರ್ಚಾಗ್ತಿದೆ ಅದು ನಾನು ನೋಡ್ಕೋತೀನಿ.
ಅಪ್ಪ, ನಾನು ಇಡೀ ಕ್ಲಾಸಿಗೆ ಫಸ್ಟ್ ಬಂದೆ ಅಂದ್ರೂ ನನಗೆ ಕಾಲೇಜಿಗೆ ಕಳಿಸೋದು ಬೇಡ ಅಂದೆ. ಅವನು ಅಷ್ಟಕ್ಕಷ್ಟೇ ಪಾಸ್ ಆದರೂ ಅವನಿಗೆ ಈ ದೊಡ್ಡ ಕಾಲೇಜಿಗೆ ಕಳಿಸುತ್ತೇನೆ ಅಂತಿದ್ಯಾ, ಇದು ತಪ್ಪಲ್ವಾ?
ತಪ್ಪು ಇಲ್ಲ, ಏನೂ ಇಲ್ಲ, ಈಗ ಹೋಗಿ ಕೆಲಸ ಮಾಡಿ.
ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಜಾತಿ, ಲಿಂಗ, ಜನ್ಮಸ್ಥಳ ಇವುಗಳ ಆಧಾರದ ಮೇಲೆ ಭೇದ ಭಾವ ಮಾಡುವಂತಿಲ್ಲ. ಹೆಣ್ಣು ಗಂಡು ಇಬ್ಬರು ಸಮಾನರು. ಈ ಹಕ್ಕಿಗೆ ಸಮಾನತೆಯ ಹಕ್ಕು ಎನ್ನುವರು.
ಏ ಯಾರಮ್ಮ ನೀನು? ನನ್ನ ಅಂಗಡಿ ಪಕ್ಕದಲ್ಲಿ ಯಾಕೆ ಅಂಗಡಿ ಹಾಕೊಂಡಿದ್ಯಾ? ನೀ ಹಿಂಗೆ ಅಂಗಡಿ ಹಾಕೊಂಡ್ರೆ ನಂಗೆ ನನ್ನ ವ್ಯಾಪಾರ ಕಡಿಮೆ ಆಗುತ್ತೆ. ನಿಮ್ಮೂರಿನಲ್ಲಿ ಹೋಗಿ ಅಂಗಡಿ ಹಾಕೋ, ನಮ್ಮೂರಿನಲ್ಲಿ ಹಾಕೋ ಅವಶ್ಯಕತೆ ಇಲ್ಲ.
ನನ್ನಿಷ್ಟ, ನನ್ನ ಅಂಗಡಿನ ಎಲ್ಲಿ ಬೇಕಾದರೂ ಹಾಕುವ ಹಕ್ಕಿದೆ.
ಇಲ್ಲ, ನಿನ್ಗೆ ಈ ಹಕ್ಕಿಲ್ಲ. ನಿಮ್ಮೂರಿನಲ್ಲಿ ಹಾಕೋ ಹಾಕೋ ಹೋಗು, ನಿನ್ಗೆ ಆ ಹಕ್ಕಿದೆ.
ಇದನ್ನೆಲ್ಲ ಕೇಳಕ್ಕೆ ನೀನ್ಯಾರು? ನನ್ನಿಷ್ಟ.
ಇದು ನಮ್ಮೂರಿನಲ್ಲಿ ಹಾಕೋ ಅವಶ್ಯಕತೆ ಇಲ್ಲ, ನೀನು ನಿಮ್ಮೂರಿನಲ್ಲಿ ಹಾಕೋ ಹೋಗು.
ಇಲ್ಲ, ನನ್ನಿಷ್ಟ, ನನ್ನ ಅಂಗಡಿ.
ತಪ್ಪು ತಪ್ಪು, ಇದು ನೀ ಹಿಂಗೆಲ್ಲ ಹೇಳೋಂಗಿಲ್ಲ.
ಇಲ್ಲ, ಇದು ಸರಿಯಲ್ಲ.
ನಿಲ್ಲಿಸಿ ನಿಲ್ಲಿಸಿ. ಭಾರತದ ಯಾವುದೇ ಭಾಗದಲ್ಲಾದರೂ ವಾಸಿಸುವ ಮತ್ತು ವ್ಯಾಪಾರ ಮಾಡುವ ಸ್ವಾತಂತ್ರ್ಯವಿದೆ. ಈ ಹಕ್ಕನ್ನು ಸಂವಿಧಾನವು ನಮಗೆ ನೀಡಿದೆ. ಈ ಹಕ್ಕಿಗೆ ಸ್ವಾತಂತ್ರ್ಯದ ಹಕ್ಕು ಎನ್ನುವರು.
ಏನ್ ಬೇಕು ಹೇಳಿ ಸರ್? ಏನೈತಿ ಮೆನುವಿನಲ್ಲಿ? ಬಿಸಿ ಊಟ, ಇಡ್ಲಿ, ಸಾಂಬಾರ್, ಚಟ್ನಿ. ಬಿಸಿ ಊಟ ಕೊಡು.
ನೀರು ತಂದಿಡು.
ಮತ್ತೆ ಏನಾದರೂ ಬೇಕಾ ಸರ್? ಮತ್ತೇನು ಬೇಡ. ಎಷ್ಟಾಯ್ತು ಬಿಲ್? ಐನೂರು ರೂಪಾಯಿ.
ಬಾರೋ ತಟ್ಟೆ ತಗೊಂಬ, ಟೇಬಲ್ ಕ್ಲೀನ್ ಮಾಡು. ನಿಲ್ಲಿಸಿ, ನೀವು ಮಾಡುವುದು ಅಪರಾಧ. ಇವು ಕ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಸರ್ಕಾರವು ನೀಡಿದೆ. ಇಂತಹ ಮಕ್ಕಳು ಕಾರ್ಖಾನೆಗಳಲ್ಲಿ, ಹೋಟೆಲ್ಗಳಲ್ಲಿ ಕೆಲಸ ಮಾಡಿದರೆ ಅದು ಅಪರಾಧ. ಇವನಿಗೆ ನನ್ನ ಹತ್ರ ಕಳಿಸ್ಕೊಡಿ, ನಾನು ಅವನಿಗೆ ಶಿಕ್ಷಣ ಕೊಡಿಸ್ತೀನಿ. ಈ ಹಕ್ಕಿಗೆ ಸಂವಿಧಾನದಲ್ಲಿ ಶೋಷಣೆಯ ವಿರುದ್ಧದ ಹಕ್ಕು ಎನ್ನುವರು.
ನಮ್ಮ ಮನೆಯಲ್ಲಿ ಗಣೇಶ ಹಬ್ಬ ಇದೆ. ನೀವು ಇಬ್ಬರು ತಪ್ಪದೇ ನಮ್ಮ ಮನೆಗೆ ಬರಬೇಕು. ಆಯಿತು. ಈಗ ಬಂದ್ರಾ? ಬನ್ನಿ, ಮೊದಲು ಪೂಜೆ ಮಾಡೋಣ, ಆಮೇಲೆ ಒಟ್ಟಿಗೆ ಎಲ್ಲರೂ ಊಟ ಮಾಡೋಣ.
ನಾವು ಮುಸ್ಲಿಂ ಹಿಂದೂಗಳ ಹಬ್ಬವನ್ನು ಆಚರಣೆಯನ್ನು ಮಾಡಬಾರದು, ಅದು ತಪ್ಪು.
ಹಿಂದೂ ಮುಸ್ಲಿಂ ಭೇದವಿಲ್ಲದೆ ನಾವು ನಮಗೆ ಇಷ್ಟವಾದ ಆಚರಣೆಗಳನ್ನು ಪಾಲಿಸಬಹುದು. ಇದು ತಪ್ಪಲ್ಲ.
ಇದು ತಪ್ಪು.
ಇದು ತಪ್ಪಲ್ಲ.
ಇದು ತಪ್ಪು.
ಇದು ತಪ್ಪಲ್ಲ.
ಭಾರತದಲ್ಲಿ ವಾಸಿಸುವ ಪ್ರತಿಯೊಬ್ಬ ಪ್ರಜೆಗೂ ತಮಗಿಷ್ಟವಾದ ಧರ್ಮವನ್ನು ಪ ಸ್ವೀಕರಿಸುವ ಮತ್ತು ಅದರ ಆಚರಣೆಗಳನ್ನು ಪಾಲಿಸುವ ಹಕ್ಕಿದೆ. ಈ ಹಕ್ಕನ್ನು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಎನ್ನುವರು.
ನೀವು ಗಣರಾಜ್ಯೋತ್ಸವಕ್ಕೆ ಯಾವ ಡ್ಯಾನ್ಸ್ ಮಾಡ್ತಿದ್ದೀರಿ?
ನಾವು ಸಿನಿಮಾ ಡ್ಯಾನ್ಸ್ ಮಾಡ್ತಿದ್ದೀವಿ.
ನಾವು ದೇಶಭಕ್ತಿ ಗೀತೆ ಡ್ಯಾನ್ಸ್ ಮಾಡುತ್ತಿದ್ದೇವೆ.
ಗೀತೆ ಡ್ಯಾನ್ಸ್ ಮಾಡುತ್ತಿದ್ದೇವೆ.
ನೀವು ದೇಶಭಕ್ತಿ ಡ್ಯಾನ್ಸ್ ಮಾಡು ಮಾಡ್ತೀರಾ?
ಇಲ್ಲ,
ಇಲ್ಲ.
ಇಲ್ಲ, ತಪ್ಪು, ಇದು ತಪ್ಪು. ಇಲ್ಲ, ಇದು ಸರಿ. ಇಲ್ಲ, ತಪ್ಪು, ಇದು ದೇಶಭಕ್ತಿ ಗೀತೆ ಮಾ ದೇಶಭಕ್ತಿ ಗೀತೆ ಡ್ಯಾನ್ಸ್ ಮಾಡ್ತೀವಿ, ಇದು ತಪ್ಪು.
ಇದು ತಪ್ಪು.
ನಿಲ್ಲಿಸಿ, ನಿಲ್ಲಿಸಿ.
ಇದು ತಪ್ಪು.
ಭಾರತದಲ್ಲಿ ವಾಸಿಸುವ ಪ್ರತಿಯೊಬ್ಬ ಪ್ರಜೆಗೂ ಕೂಡ ತಮಗಿಷ್ಟವಾದ ಸಂಸ್ಕೃತಿಯನ್ನು ಆಚರಿಸುವ ಮತ್ತು ತಮಗಿಷ್ಟವಾದ ಭಾಷೆಯಲ್ಲಿ ಶಿಕ್ಷಣ ಪಡೆಯುವ ಹಕ್ಕಿದೆ. ಈ ಹಕ್ಕನ್ನು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಎನ್ನುತ್ತೇವೆ.
ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದಾಗ ನಾಗರಿಕರನ್ನು ದೂರ ಸರಿಸುವುದು. ಈ ಹಕ್ಕನ್ನು ಸಂವಿಧಾನದ ಪರಿಹಾರದ ಹಕ್ಕು ಎನ್ನುವರು. ಈ ಹಕ್ಕು ಸಂವಿಧಾನ ಸಂವಿಧಾನ ಆತ್ಮ ಮತ್ತು ಹೃದಯವಿದ್ದಂತೆ.